ಕನ್ನಡಿಗರಿಗೆಲ್ಲ ನಮಸ್ಕಾರ. ನಾನು ಅಪೂರ್ವ ಬೆಳೆಯೂರ್, ಯಕ್ಷಮಿತ್ರರು ಜರ್ಮನಿ ಪರವಾಗಿ ನಾವಿಕೋತ್ಸವ ಇವೆಂಟ್ನಲ್ಲಿ ಯಕ್ಷಗಾನ ವಿಜೃಂಭಿಸಲಿಕ್ಕಿದೆ. ನಾವಿಕ ಇವೆಂಟ್ ಜುಲೈ 6ನೇ ತಾರೀಕು ಫ್ರಾಂಕ್ಫರ್ಟ್ನಲ್ಲಿ ನಡೀತಾ ಇದೆ. ಈ ಕನ್ನಡದ ಹಬ್ಬಕ್ಕೆ ಯಕ್ಷಗಾನವನ್ನ ನಾವು ಯುರೋಪಿನಾದ್ಯಂತ ಇರುವಂತಹ ಎಲ್ಲ ಯುರೋಪಿನ ಕನ್ನಡ ಸಂಘಗಳ ಜೊತೆ, ನಾವಿಕ US ಸಂಘದ ಜೊತೆ ಕೊಲಾಬರೇಟಿವ್ ಆಗಿ ಮಾಡ್ತಿರುವಂತಹ ಈ ಕನ್ನಡದ ಹಬ್ಬಕ್ಕೆ ಯಕ್ಷಗಾನವನ್ನ ಪರಿಚಯಿಸ್ತಾ ಇದ್ದೇವೆ. ಯಕ್ಷಗಾನ ಅನ್ನುವುದು ಕರ್ನಾಟಕದ ಅತ್ಯದ್ಭುತವಾದಂತಹ ಕಲೆ. ನೃತ್ಯ, ಮಾತು, ಮೇಕಪ್ ಎಲ್ಲವೂ ಒಳಗೊಂಡಂತಹ ಕನ್ನಡದ ಹೆಮ್ಮೆಯ ಕಲೆ ಅಂತಿದ್ರೆ ಅದು ಯಕ್ಷಗಾನದ ಕಲೆ. ಆ ಯಕ್ಷಗಾನವನ್ನ ಇಡೀ ಟೀಮ್ ವಿತ್ ಲೈವ್ ಒಂದು ಮ್ಯೂಸಿಕ್ ಅನ್ನ ಜೊತೆಗೆ ಅತ್ಯಾಕರ್ಷಕವಾದಂತಹ ಮೇಕಪ್ ಮತ್ತೆ ನಾವಿಕ ಉತ್ಸವಕ್ಕೆ ಅಂತಾನೆ ಸಪರೇಟ್ ಆದಂತಹ ಕಾಸ್ಟ್ಯೂಮ್ಗಳನ್ನ ಒಳಗೊಂಡಂತಹ ಬೇರೆ ಒಂದು ಕಾನ್ಸೆಪ್ಟ್ನ, ಇಲ್ಲಿ ತನಕ ನೀವು ಬಹಳ ಯಕ್ಷಗಾನವನ್ನು ನೋಡಿರ್ತೀರಾ ಫ್ರಾಂಕ್ಫರ್ಟ್ನಲ್ಲಿ, ಬೇರೆ ರೀತಿ ಕಾನ್ಸೆಪ್ಟ್ ಅನ್ನ ನಾವಿಕೋತ್ಸವದಲ್ಲಿ ತರ್ತಾ ಇದೀವಿ. ಆ ಪ್ರಿಪ್ರೇಷನ್ ವರ್ಕ್ಗಳು ಈಗಾಗಲೇ ಆಲ್ರೆಡಿ ಮಾಡ್ಕೊಳ್ತಾ ಇದ್ದೇವೆ ನಾವು. ನಮ್ಮ ಟೀಮಿನ ಸದಸ್ಯರೆಲ್ಲರನ್ನೂ ಸೇರಿ, ಯುರೋಪಿನಾದ್ಯಂತ ಇರುವಂತಹ ಕಲಾವಿದರನ್ನೆಲ್ಲ ಸೇರಿಸಿ ಒಂದು ಒಗ್ಗಟ್ಟಾಗಿ ಈ ಯಕ್ಷಗಾನವನ್ನು ಮಾಡ್ತಾ ಇದ್ದೀವಿ. ನಾವಂತೂ ಉತ್ಸುಕರಾಗಿ ಜುಲೈ 6ನೇ ತಾರೀಕಿಗೆ ಕಾಯ್ತಾ ಇದ್ದೀವಿ. ನಾವಿಕ ಟಿಕೆಟ್ನ ಅರ್ಲಿ ಬರ್ಡ್ ಓಪನ್ ಆಗಿದೆ. ಬನ್ನಿ, ನೀವು ಬನ್ನಿ, ನಿಮ್ಮ ಜೊತೆ ಇರುವ ಕನ್ನಡಿಗರಿಗೂ ವಿಷಯ ತಿಳಿಸಿ ಅವರನ್ನು ಕರೆದುಕೊಂಡು ಬನ್ನಿ. ನಮಸ್ಕಾರ.